ಇವತ್ತೆರಡು ಬ್ಯೂಟಿಫುಲ್ ಅಪ್ಡೇಟ್ಸ್ ಇದೆ. ಒಂದು ಕಿಚ್ಚ ಸುದೀಪ್ ಅವರ ಬಗ್ಗೆ, ಮತ್ತೊಂದು ಡಿ ಬಾಸ್ ದರ್ಶನ್ ಅವರ ಬಗ್ಗೆ. ಕಿಚ್ಚ ಫ್ಯಾನ್ಸ್ ಕೇಳಿಸ್ಕೊಳ್ಳಿ, ಕಿಚ್ಚ ಫೋರ್ಟಿ ಸೆವೆನ್ಗೆ ಸುಪ್ರೀಂ ಸುಂದರ್ ಬಂದಿದ್ದಾರೆ. ಅನಿಮಲ್ ಸಿನಿಮಾ ನೋಡಿರ್ತೀರಾ ನೀವು. ಸುಪ್ರೀಂ ಇದ್ದಾರೆ ಅಂದ್ರೆ ಕಿಚ್ಚನ ಫೈಟ್ ಎರ್ರ ಬಿರ್ರಿ ಇರುತ್ತೆ. ಎಸ್, ಕಿಚ್ಚ ಸುದೀಪ್ ವಿಜಯ್ ಕಾರ್ತಿಕೇಯ ಕಾಂಬಿನೇಷನ್ ನ ಎರಡನೇ ಸಿನಿಮಾ ಇದು. ಕಿಚ್ಚ ಫೋರ್ಟಿ ಸೆವೆನ್ ಅನ್ನೋದು ಸದ್ಯಕ್ಕಿರುವಂತಹ ಟೈಟಲ್ ಅಷ್ಟೇ. ಸುದೀಪ್ ಅವರ ಬರ್ತ್ಡೇಗೆ ಟೈಟಲ್ ರಿವೀಲ್ ಮಾಡ್ತಾರೆ ಅಂತ ಸುದ್ದಿ ಇದೆ. ಆಕ್ಚುಲಿ ಸುದೀಪ್ ಅವರು ಈ ವರ್ಷ ಎಂಡ್ ಅಲ್ಲಿ ರಿಲೀಸ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದ್ದಾರೆ. ಹಾಗಾಗಿ ಈ ಸಿನಿಮಾದ ಶೂಟಿಂಗ್ ಸಖತ್ ಸ್ಪೀಡ್ ಆಗಿ ನಡೀತಿದೆ. ಮತ್ತೊಂದು ವಿಚಾರ ಮೆನ್ಷನ್ ಮಾಡಲೇಬೇಕು, ಕಿಚ್ಚ ಫೋರ್ಟಿ ಸೆವೆನ್ ಸ್ಟೋರಿ ಬಂದು ಕರಾವಳಿ ಸೈಡ್ಗೂ ಲಿಂಕ್ ಇದೆ ಅನ್ನಿಸ್ತಿದೆ. ಲೈಟ್ ಹೌಸ್ ನ ಸೀನ್ ಆಗಿರ್ಬೋದು, ಅದೇ ರೀತಿ ಸುರತ್ಕಲ್ ಪೊಲೀಸ್ ಸ್ಟೇಷನ್ ಅಂತ ಬ್ಯಾಕ್ ಗ್ರೌಂಡ್ ಬೋರ್ಡ್ ಅಲ್ಲಿ ಕಾಣಿಸ್ತಿರುವುದು ನೋಡಬಹುದು ನೀವು. ಈಗಾಗಲೇ ಈ ಒಂದು ಸ್ಕ್ರಿಪ್ಟ್ ನಲ್ಲಿ ತ್ರೀ ಲೇಯರ್ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಸುರತ್ಕಲ್ ಪೊಲೀಸ್ ಸ್ಟೇಷನ್ ಕೂಡ ಒಂದು ಲೇಯರ್ ನ ಪ್ರಮುಖ ಸೀನ್ ಆಗಿರ್ಬೋದು. ಇನ್ನು ಫೈಟ್ ಸೀಕ್ವೆನ್ಸ್ ಗೆ ಮೋಕೋ ಬೋಟ್ ಯೂಸ್ ಮಾಡ್ತಿದ್ದಾರೆ. ಸ್ಟಂಟ್ ಮಾಸ್ಟರ್ ಬಂದು ಅನಿಮಲ್ ಖ್ಯಾತಿಯ ಸುಪ್ರೀಂ ಸುಂದರ್ ಅವರು. ಇವರ ರೀಸೆಂಟ್ ಸಿನಿಮಾ ನೋಡೋದಾದ್ರೆ ವಿದಾ ಮುಯರ್ಚಿ, ಗುಡ್ ಬ್ಯಾಡ್ ಅಗ್ಲಿ, ಇನ್ನು ಕೆಲವೊಂದು ಸಿನಿಮಾಗಳಿಗೆ ಆಕ್ಷನ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ. ಒಟ್ನಲ್ಲಿ ಮ್ಯಾಕ್ಸ್ ಕಿನ ಜಬರ್ದಸ್ತ್ ಫೈಟ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಡಿ ಬಾಸ್ ದರ್ಶನ್ ಅವರ ವಿಚಾರಕ್ಕೆ ಬರುವುದಾದ್ರೆ, ಡಿ ಬಾಸ್ ಫ್ಯಾನ್ಸ್ಗೆ ಒಂದು ಗುಡ್ ನ್ಯೂಸ್ ಇದೆ. ದರ್ಶನ್ ಅವರ ಡೆವಿಲ್ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ರಿಲೀಸ್ ಆಗ್ತಿದೆ. ಇದೇ ಜುಲೈ ನೈನ್ಟೀನ್ತ್ ಶನಿವಾರ ಸಂಜೆ ಎಂಟು ಗಂಟೆಗೆ ರಿಲೀಸ್ ಮಾಡ್ತಿದ್ದಾರೆ. ಸದ್ಯಕ್ಕೆ ನಮ್ ಡಿ ಬಾಸ್ ದರ್ಶನ್ ಅವರು ಥೈಲ್ಯಾಂಡ್ ನಲ್ಲಿ ಮಜಾ ಮಾಡ್ತಿದ್ದಾರೆ. ಡೆವಿಲ್ ಸಿನಿಮಾದ ಒಂದು ಸಾಂಗ್ ಶೂಟಿಂಗ್ ಅಂತ ಡೆವಿಲ್ ಟೀಮ್ ಜೊತೆಗೆ ಥೈಲ್ಯಾಂಡ್ಗೆ ಹೋಗಿದ್ದಾರೆ. ಪ್ರಾಬಬ್ಲಿ ಒಂದು ಟೆನ್ ಡೇಸ್ ಶೂಟಿಂಗ್ ಇರಬಹುದು. ಒಟ್ನಲ್ಲಿ ದರ್ಶನ್ ಅವರ ಆಕ್ಷನ್ ಪ್ಯಾಕ್ಡ್ ಸಿನಿಮಾ ರೆಡಿ ಆಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಬಿಗ್ ಬ್ರೇಕಿಂಗ್ ಅಪ್ಡೇಟ್ಸ್ ಕೂಡ ಬರಲಿದೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಕಿಚ್ಚ ಬಾಸ್, ಡಿ ಬಾಸ್ ಬಗ್ಗೆ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಫಾಲೋ ಮಾಡಿ.